ದಪ್ಪ ಮತ್ತು ಉದ್ದ ಕೂದಲು ಹೊಂದಬೇಕನ್ನೋದು ಎಲ್ಲರದು ಒಂದು ಕನಸಾಗಿರುತ್ತೆ ರೀ. ಆ ಕನಸನ್ನು ನನಸು ಮಾಡೋದು ಹೆಂಗಂತ ಗೊತ್ತಿರೋದಿಲ್ಲ. ಒಂದೇ ಕನಸನ್ನು ನನಸು ಮಾಡಬೇಕು ಅಂತ ನಾವೆಲ್ಲ ಏನು ಮಾಡ್ತೀವಪ್ಪ ಅಂತಂದ್ರೆ ಈ ಒಂದು ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟಿಗೆ ಮೊರೆ ಹೋಗ್ತೀವಿ ರೀ. ಎಲ್ಲಿ ಮಾರ್ಕೆಟ್ ಒಳಗೆ ಏನೇನು ಸಿಗ್ತಾವೆ ಎಲ್ಲ ತೊಗೊಂಡು ಬಂದು ಎಲ್ಲನೂ ಹಚ್ತೀವಿ, ಎಲ್ಲನೂ ಮಾಡ್ತೀವಿ. ಬಟ್ ಅದು ಯಾವುದು ಯೂಸ್ ಆಗಂಗಿಲ್ಲ, ಇನ್ನೂ ಹೆಚ್ಚಿಗೆನೇ ಆಗುತ್ತೆ. ನಮ್ಮ ಹೇರ್ ಫಾಲ್ ಆಗೋದು, ಆಮೇಲೆ ಇಚ್ಚಿನೆಸ್, ಡ್ಯಾಂಡ್ರಫ್, ಅದು ಇದು ಹಾಳು ಮೂಳು ಹಚ್ಕೊಂಡ್ರಿ. ಸೊ ಇವತ್ತಿನ ಮನೆ ಮದ್ದು ಬಂದುಬಿಟ್ಟು ಸೂಪರ್ ಆಗಿರುವಂಥ ಮನೆ ಮದ್ದು. ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಾಗ ಏನು ಮಾಡಬಾರ್ದು ರೀ, ಹೋಗಬಾರ್ದು. ಸೊ ಇವತ್ತಿನ ಒಂದು ಮನೆ ಮದ್ದು ಬಂದುಬಿಟ್ಟು ನೀವು 0 ರೂಪಾಯಿ ಖರ್ಚೊಳಗೆ ನಿಮ್ಮ ಹಿತ್ತಲದೊಳಗೆ ಸಿಗುವಂಥ, ಅಂದರೆ ಹಿತ್ತಲದ ಗಿಡದ ಮನೆ ಮದ್ದು ಅಂತ ಏನೋ ಒಂದು ಹೇಳ್ತಾರೆ ನೋಡ್ರಿ. ಆ ಗಾದೆ ಮಾತು ನನಗೂ ಗೊತ್ತಿಲ್ಲ, ಅಂದರೆ ಗೊತ್ತಿದ್ರೆ ಹೇಳ್ರಿ, ನಮಗೂ ಗೊತ್ತಾಗುತ್ತಾ. ಸೊ ಇಲ್ಲಿ ನಾವು ಫಸ್ಟ್ನೇದು ಬಂದುಬಿಟ್ಟು ನಾವಿಲ್ಲಿ ಪ್ಲ್ಯಾಂಟ್ ಒಳಗೆ ನಮ್ಮ ಅಂಕಲ್ ಮೇಲೆ ಟೆರಸ್ ಮೇಲೆ ಆಲೋವೆರಾ ಜೆಲ್ಲನ್ನು ಬೆಳೆಸಾರ್ರಿ. ಸೊ ಆ ಆಲೋವೆರಾ ಜೆಲ್ ಅಲ್ರಿ, ಸಾರಿ, ಆಲೋವೆರಾ ಗಿಡ. ಸೊ ಅದನ್ನು ಇಲ್ಲಿ ತೊಗೊಂಬಂದಿನಿ. ನೀವು ನೋಡಿರ್ತೀರಿ, ಹುಲ್ಲು ಹುಲ್ಲು ಬೆಳೆದಂಗೆ ಬೆಳೆದಿರುತ್ತೆ ರೀ ಆಲೋವೆರಾ. ಅದು ನೋಡ್ಲಿಕ್ಕೆ ಅಷ್ಟೇ ಅದ್ರದ್ದು ಒಂದು ಲೀಫ್ ದೊಡ್ಡ ದೊಡ್ಡ ಇರುತ್ತೆ, ಬಟ್ ಹುಲ್ಲು ಥರನ ಅದು ಬೆಳೆಯೋದು. ನಿಮ್ಮ ಕೂದಲು ಅದೇ ರೀತಿಯೇ ಬೆಳಿತಾವೆ. ಹಾಗಾಗಿ ಇಲ್ಲಿ ಆಲೋವೆರಾ ಜೆಲ್ಲನ್ನು ಜಾಸ್ತಿ ಯೂಸ್ ಮಾಡ್ತಾರೆ ನಮ್ಮ ಕೂದಲಕ್ಕಾಗಲಿ, ನಮ್ಮ ಸ್ಕಿನ್ಗಾಗಲಿ, ಆಮೇಲೆ ನಮ್ಮ ದೇಹಕ್ಕೂ ಒಳ್ಳೇದ್ರಿ ಇದು. ಇದನ್ನು ಕುಡ್ದು ತಿಂದೂ ತಿಂತಾರೆ ಜೆಲ್ ಸಕ್ಕರೆ ಹಾಕ್ಕೊಂಡು ಜಾಸ್ತಿ ಹೀಟ್ ಆದವ್ರು. ಸೊ ಇಂಥ ಸಣ್ಣ ಸಣ್ಣ ಟಿಪ್ಸ್ನು ಕೊಡ್ತಿರ್ತೀನಿ ರೀ ಆಯುರ್ವೇದಿಕ್ಕಾಗಿ. ಸೊ ಯೂಸ್ ಮಾಡ್ಕೊಳ್ರಿ. ಇಲ್ಲಿ ನಾ ಆಲೋವೆರಾ ಜೆಲ್ಲನ್ನು, ಸಾರಿ ರೀ, ಆಲೋವೆರಾನ ಪ್ಲ್ಯಾಂಟಿಂದ ಕಟ್ ಮಾಡ್ಕೊಂಡು ತೊಗೊಂಬಂದು ಚಲೋತ್ನಂಗೆ ವಾಶ್ ಮಾಡ್ಕೊಂಡು ಅದ್ರದ್ದು ಮುಂದಿನ ಭಾಗ ಇರುತ್ತಲ್ಲ ರೀ, ಹಳದಿ ಭಾಗ, ಅದನ್ನು ತೆಗೆದು ಒಗೆದೇನಿ ಒಂದು 15 ನಿಮಿಷ ಬಿಟ್ಟು. ಆಮೇಲೆ ಒಂದು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೇನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇದು ಕೂಡ ನಿಮಗೆ ಫ್ರೀಯಾಗಿ ರೀ, ಫ್ರೀ ಆಫ್ ಕಾಸ್ಟ್ ರೀ, ಇದು ಫ್ರೀಯಾಗಿ ಸಿಗುತ್ತೆ, 0 ರೂಪಾಯಿ ಅಂತ ಮೊದಲೇ ಹೇಳಿಬಿಟ್ಟೀನಿ. ಇದು ಬಂದುಬಿಟ್ಟು ಕರಿಬೇವಲ್ರಿ, ಇದು ಬಂದುಬಿಟ್ಟು ಬೇವಿನ ಎಲೆ. ನಾನು ಬೆಳಗ್ಗೆ ಎದ್ದು ವಾಕಿಂಗ್ ಹೋಗಿರ್ತೇನೆ, ಅಲ್ಲಿ ಒಂದು ಭಾಳ ಗಿಡ ಇದಾವೆ ರೀ, ಫಾರೆಸ್ಟ್ ಅದ. ಸೊ ಅಲ್ಲಿಂದ ತೊಗೊಂಡು ಬಂದಿರ್ತೀನಿ ನಾನು. ಸೊ ಈ ಬೇವಿನ ಎಲೆ ಹಾಕೋದ್ರಿಂದ ನಮ್ಮ ಕೂದಲಲ್ಲಿ ಏನಾದರೂ ಇಚ್ಚೆ, ಸಾರಿ ರೀ, ನಮ್ಮ ಒಂದು ಬುಡದಲ್ಲಿ, ಅಂದ್ರೆ ಕೂದಲದ ಬುಡ ಏನಿರುತ್ತಲ್ಲ ರೂಟ್ಸ್, ಅಲ್ಲೆಲ್ಲ ಇಚ್ಚಿನಸ್ತದು, ಅದು ಇದು ಪೊಲ್ಯೂಷನ್, ಆ ಫಂಗಲ್ ಇನ್ಫೆಕ್ಷನ್ ಎಲ್ಲನೂ ತೆಗೆದು ಹಾಕುವಂಥ ಮನೆ ಮದ್ದು ಇದು, ತೆಗೆದು ಹಾಕುವಂಥ ಕೆಲಸ ಮಾಡುತ್ತಿದ್ದು ಮೊದಲನೇದಾಗಿ. ಇದನ್ನು ನೋಡಿರ್ತೀರಿ ನೀವು, ಗೊತ್ತಿರುತ್ತೆ, ಜಾಸ್ತಿ ಹೇಳೋ ಅವಶ್ಯಕತೆ ಇಲ್ಲ. ಸೊ ಥರ್ಡ್ ಒನ್ ಬಂದುಬಿಟ್ಟು ನಾ ಇಲ್ಲಿ ನುಗ್ಗೆಕಾಯಿ ಸೊಪ್ಪು ರೀ ಇದು. ಇದು ಸಹಿತ ಅಲ್ಲಿ ಗಿಡ ಅದ. ಸೊ ಅಲ್ಲಿಂದನೇ ತೊಗೊಂಬಂದಿರ್ತೀನಿ ನಾ ಏನಾದರೂ ಮಾಡಬೇಕಪ್ಪ ಅಂತಂತಂದ್ರೆ. ಸೊ ಇದನ್ನು ತೊಗೊಂಡು ಬಂದು ನೀವು ಒಣಗಿಸ್ಕೊಂಡು ಪೌಡರ್ ಮಾಡಿ ಇಟ್ಕೊಂಡ್ರು ಸಹಿತ ಒಳ್ಳೇದ್ರಿ. ಇದನ್ನು ನೀವು ಡೈಲಿ ಇದನ್ನು ಇಂಟೇಕು ಮಾಡ್ಬೋದು, ಆಮೇಲೆ ಕೂದ್ಲಕ್ಕೂ ಸಹಿತ ಹಚ್ಕೊಳ್ಬಹುದು. ಸೊ ಇದನ್ನು ಎಲ್ಲನೂ ತೊಗೊಂಡು ಬಂದಾಗ ಮೊದಲು ಎಲ್ಲನೂ ವಾಶ್ ಮಾಡಿ ಚಲೋ ತೆಂಗ ಹೊರಗೆ ಇಟ್ಟಿದ್ನಿ ರೀ. ಸೊ ಹಂಗಾಗಿ ಸ್ವಲ್ಪ ನಿಮಗೆ ಡ್ರೈ ಕಾಣಿಸ್ಲಿಕ್ಕತ್ತದ. ಸೊ ತರ್ಡ್ ಒನ್ ಬಂದುಬಿಟ್ಟು ಇಲ್ಲಿ ನಾವು ಕರಿಬೇವು ತೊಗೊಂಡೀನಿ. ನಿಮಗೆ ನುಗ್ಗೆ ಸೊಪ್ಪು ಬಗ್ಗೆ ಜಾಸ್ತಿ ನಾ ಹೇಳೋಲ್ಲ, ಆಲ್ರೆಡಿ ಹೇಳೀನಿ ರೀ ನನ್ನ ಹಳೆ ಅಂದ್ರೆ ನನ್ನ ಈಗ ರೀಸೆಂಟಾಗಿ ಅಪ್ಲೋಡ್ ಮಾಡಿದಂಥ ವಿಡಿಯೋ ಒಳಗೆ ಅದ್ರೊಳಗೆ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಸೊ ಐರನ್ ನಮ್ಮ ಒಂದು ಕೂದ್ಲಕ್ಕೆ ಜಾಸ್ತಿ ಅಂದ್ರೆ ಒಂದು ಪ್ರೋಟೀನ್ಸ್ ಇರುತ್ತೆ, ಐರನ್ಸ್ ಭಾಳ ಭಾಳ ಇರುತ್ತೆ ರೀ. ಅದು ನಮ್ಮ ಕೂದ್ಲದ ಬುಡಕ್ಕೆ ಹೋಯ್ತಂತಂದ್ರೆ ಮೊದಲು ಹೇರ್ ಫಾಲ್ ಆಗೋದನ್ನು ನಿಲ್ಲಿಸುತ್ತೆ ರೀ. ಆಮೇಲೆ ಕೂದಲನ್ನು ದಪ್ಪ ಸಿಲ್ಕಿ ಶೈನಿ ಮಾಡಲಿಕ್ಕೆ ಭಾಳ ಹೆಲ್ಪ್ ಮಾಡುತ್ತೆ. ಇಲ್ಲಿ ಹಾಕಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸು ಯಾವುದನ್ನು ಮಿಸ್ ಮಾಡಬೇಡ್ರಿ, ಎಲ್ಲನೂ ನಿಮಗೆ 0 ರೂಪಾಯಿ ಖರ್ಚೊಳಗೆ ಸಿಗುತ್ತೆ ರೀ. ಸೊ ನಾ ಇಲ್ಲಿ ಕರಿಬೇವನ್ನು ಸಹಿತ ತೊಗೊಂಡೇನಿ. ಕರಿಬೇವು ಸಹಿತ ಅಷ್ಟೇ ನಮ್ಮ ಕೂದಲನ್ನು ದಪ್ಪ ಸಿಲ್ಕಿ ಶೈನಿ ಮಾಡಲಿಕ್ಕೆ, ಆಮೇಲೆ ಕೂದಲು ಉದುರೋದನ್ನು ನಿಲ್ಲಿಸಲಿಕ್ಕೆ, ನಮ್ಮ ಕೂದಲು ಥಿಕ್ನೆಸ್ ಮಾಡಲಿಕ್ಕೆ, ನಮ್ಮ ಕೂದಲಿಗೆ ಕಲರ್ ಆ್ಯಡ್ ಮಾಡಲಿಕ್ಕೆ ಇವೆಲ್ಲ ಹಾಕುವಂಥ ಇಂಗ್ರೀಡಿಯೆಂಟ್ಸ ಮೇನ್ ಇಂಗ್ರೀಡಿಯೆಂಟ್ಸ್ ಆಗಿರ್ತಾವೆ ರೀ. ಸೊ ಎಲ್ಲ ತಪ್ಪಿಸ್ಬ್ಯಾಡ್ರಿ, ಮತ್ತೆ ಮತ್ತೆ ಹೇಳಿಕತ್ತೀನಿ ಅಂತಲೂ ಬೇಜಾರು ಮಾಡ್ಕೊಬ್ಯಾಡ್ರಿ. ಯಾಕಂದರೆ ಜಸ್ಟ್ ವಾರದಾಗ ಒಂದು ಸರಿ ಯೂಸ್ ಮಾಡಿರಿ ಸಾಕು, ಸಖತ್ತಾಗಿರೋಂಥ ರಿಸಲ್ಟ್ ಸಿಗುತ್ತೆ. ನಾ ಇಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡೇನಲ್ಲ ಅವನ್ನೆಲ್ಲ ಇಲ್ಲಿ ಮಿಕ್ಸಿ ಒಳಗೆ ಹಾಕೊಂಡು ಬರ್ಲಿಕತ್ತೀನಿ ರೀ. ಹೇಳ್ಬಿಡ್ತೀನಿ, ಇದನ್ನು ನಾನು ಭಾಳ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೇನಿ ರೀ, ಎಲ್ಲಿ ಸ್ಕಿಪ್ ಮಾಡಬ್ಯಾಡ್ರಿ. ಇದಷ್ಟೇ ನಾವು ಹಾಕಿವ ಅಥವಾ ಮುಂದೆ ಏನಾದರೂ ಮತ್ತೆ ಹಾಕಿವ ಅನ್ನೋದು ನಿಮಗೆ ತಲೆಯೊಳಗೆ ಇದ್ದೇ ಇರುತ್ತೆ ಎಲ್ಲರಿಗೂ. ಸೊ ಇದನ್ನು ಸ್ಕಿಪ್ ಮಾಡ್ದಂಗೆ ನೀವು ನೋಡಿದ್ರಪ್ಪ ಅಂತಂದ್ರೆ ಒಂದು ಸಾರಿ ನಿಮಗೆ ಅರ್ಥ ಆಗುತ್ತೆ ರೀ. ನಾ ಇಲ್ಲಿ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡೀನಿ. ಇವಾಗ ಎಲ್ಲರಿಗೂ ಬ್ಯುಸಿ ಲೈಫ್ ಇರುತ್ತೆ ರೀ. ಸೊ ತಮ್ಮ ಒಂದು ಬ್ಯುಸಿ ಲೈಫ್ ಒಳಗೆ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ಅವ್ರ ಆರೋಗ್ಯದ ಕಡೆ ಆಗಲಿ, ಅವ್ರ ಕೂದಲು, ಅವ್ರ ಸ್ಕಿನ್ನ, ಅವ್ರದ್ದು ಒಂದು ಹೆಲ್ತ್ ಬಗ್ಗೆ ಕೇರೇ ಮಾಡಂಗಿಲ್ಲ ರೀ ಯಾರು. ದುಡ್ಡು ನಾವು ಇವತ್ತಲ್ಲ ನಾಳೆ ದುಡ್ದೇ ದುಡಿತೀವಿ ರೀ, ಗಳಿಸ್ತೀವಿ. ಆದರೆ ನಮ್ಮ ಆರೋಗ್ಯನ ಗಳಿಸೋಕ್ಕಾಗೋದಿಲ್ಲ. ಸೊ ಮೊದಲು ನಿಮ್ಮ ಒಂದು ಆರೋಗ್ಯನ ಚೆನ್ನಾಗಿ ಇಟ್ಕೊಳ್ರಿ, ಚಲೋತಂಗೆ ಇಟ್ಕೊಳ್ರಿ, ಆಮೇಲೆ ಮುಂದೆ ಎಲ್ಲ ದುಡ್ಡನ್ನು ನಾವು ಗಳಿಸಬಹುದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿ ನಾನು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡು, ಅರ್ಧ ಅಥವಾ ಕಾಲು ಭಾಗ ನೀರು ಹಾಕ್ಕೊಂಡು ಅದನ್ನು ಚಲೋತ್ನಂಗೆ ರುಬ್ಕೊಂಬಂದೇನಿ ರೀ. ರುಬ್ಕೊಂಡು ಬಂದು ಇದನ್ನು ಒಂದು ಬಟ್ಲದೊಳಗೆ ಏನು ಮಾಡೋಣಪ್ಪ ಅಂದ್ರೆ ಸೋಸ್ಕೊಳ್ಳೋಣ ರೀ ಚಂದಂಗೆ. ಇದ್ರದ್ದು ಸ್ಮೆಲ್ ಹೆಂಗೆ ಬರ್ಲಿಕ್ಕತ್ತದ ಗೊತ್ತ್ರಿ, ಚಂದ ಬರಾತೈತಿ, ಭಾಳ ಚಂದ ಬರಾತೈತಿ ಖರೇನ. ಜಸ್ಟ್ ನೀವು ಒಂದೇ ಸರಿ ಅಪ್ಲೈ ಮಾಡಿರಿ. ಇದು ಹೆಂಗೆ ಆಗುತ್ತಪ್ಪ ಅಂದ್ರೆ ಕೂದಲು ಒಂಥರ ಬೌನ್ಸಿ ಬೌನ್ಸಿ ಆಗುತ್ತೆ, ಆಮೇಲೆ ಸಿಲ್ಕಿ ಶೈನಿ ಆಗುತ್ತೆ. ನೀವು ಕೂದಲು ಕೈಯೊಳಗೆ ಹಿಡಿತಿರಲ್ಲ, ಅವಾಗ ದಪ್ಪ ದಪ್ಪ ಅನಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ನಿಮಗೆ. ಅವಾಗ ಗೊತ್ತಾಗುತ್ತೆ ನಿಮಗೆ ಇದ್ರ ರಿಸಲ್ಟ್ ಫಸ್ಟ್ ಅಪ್ಲೈ ಒಳಗೆ ಹೆಂಗಿತ್ತಪ್ಪ ಅಂಥೇಳಿ. ಅದೊಂದು ಫೀಲೇ ಬೇರೆ ಇರುತ್ತೆ ರೀ ಖರೇನ. ನಾ ಹೇಳಿನಂತಾದರೂ ನೀವು ಒಂದು ಸಾರಿ ಏನಾದರೂ ಮಾಡಿರಿ, ಇದ್ರ ಫೀಡ್ಬ್ಯಾಕ್ ಕೊಡೋದನ್ನು ಮಾತ್ರ ಏನು ಮಾಡಬಾರ್ದು, ಮರೀಲಿಕ್ಕೆ ಹೋಗಬಾರ್ದು ರೀ. ನಿಮ್ದು ಒಂದು ಫೀಡ್ಬ್ಯಾಕು ನಮಗೆ ಒಂಥರ ಎನರ್ಜಿ ಬೂಸ್ಟ್ ಇದ್ದಂಗೆ ರೀ. ಮುಂದೆ ಮತ್ತೆ ಹೊಸ ಹೊಸದು ಏನಾದರೂ ಕಂಟೆಂಟ್ ತರಲಿಕ್ಕೆ, ಒಂದು ಹೊಸ ಹೊಸದು ಏನು ಕಂಡು ಹಿಡ್ದು ಅದನ್ನು ಯೂಸ್ ಮಾಡಿ ನನ್ನ ಮೇಲೆ ಆಮೇಲೆ ನಿಮಗೆ ತಂದಿರ್ತೀನಿ. ಸೊ ಇದನ್ನು ನಾನು ಯೂಸ್ ಮಾಡಿನ ಆಮೇಲೆ ನಿಮ್ಗೆ ಇಲ್ಲಿ ಶೇರ್ ಮಾಡ್ತಿರ್ತೀನಿ. ಒಳ್ಳೆ ರಿಸಲ್ಟ್ ಸಿಗಬೇಕಲ್ರಿ. ಸೊ ಹಾಗಾಗಿ ನಾನಂತೂ ಚಲೋ ತೆಂಗದ ರಸನ ಎಲ್ಲನೂ ಪ್ರೆಸ್ ಮಾಡಿ ಮಾಡಿ ತಗೊಂಡೆ ಅದ್ರ ಜೀವಾನು ತಿಂದುಬಿಟ್ಟೇನಿ ರೀ. ಯಾಕಂದ್ರೆ ಅದ್ರೊಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ದದ್ದು ಒಂದು ಪವರ್ ನೀವು ಇಮ್ಯಾಜಿನ್ ಮಾಡೋಕ್ಕೂ ಆಗಂಗಿಲ್ಲ ರೀ. ಅಷ್ಟೊಂದು ಒಳ್ಳೆಯ ಒಂದು ಪವರ್ ಇರುತ್ತೆ ರೀ ಈ ಒಂದು ರಸದೊಳಗೆ. ಸೊ ರಸದಿಂದ ಏನು ಹೇಳ್ತಾರೆ, ಕಸದಿಂದ ರಸ ಅಂಥೇಳಿ ಆ ಥರ ರೀ ಇದು. ಸೊ ಇದನ್ನು ಯಾವ ರೀತಿ ಯೂಸ್ ಮಾಡಬೇಕಪ್ಪ ಅನ್ನೋದು ಇವಾಗ ನಿಮ್ಮ ತಲೆ ಒಳಗೆ ರೀ, ಹೌದಲ್ರಿ? ಸೊ ಇದನ್ನು ನೀವು ಒಂದು ಸ್ವಲ್ಪ ಜಾಸ್ತಿನೇ ಮಾಡಿಕೊಂಡು ಫ್ರಿಜ್ ಒಳಗೂ ಇಟ್ಕೊಳ್ಬಹುದು, ಹೊರಗಡೆ ಇಡಲಿಕ್ಕೆ ಹೋಗ್ಬ್ಯಾಡ್ರಿ. ಯಾಕಂದ್ರೆ ಇವಾಗ ಬಿಸಿಲದ, ಬೇಸಿಗೆಗಾಲ, ಖರಾಬ್ ಆಗುತ್ತಿದ್ದು, ಕೆಟ್ಟು ಹೋಗುತ್ತೆ. ಸೊ ಹಾಗಾಗಿ ಇದನ್ನು ವಾರಗಟ್ಟಲೆ ನೀವು ಸ್ಟೋರ್ ಬೇಕಾದರೂ ಮಾಡ್ಬೋದು. ಬಟ್ ಇದನ್ನು ವಾರದಲ್ಲಿ 1ರಿಂದ 2 ಸರಿ ಹಚ್ಚಿದ್ರೆ ಸಾಕು ರೀ, ಜಾಸ್ತಿ ಏನು ಹಚ್ಚೋ ಅವಶ್ಯಕತೆ ಇಲ್ಲ. ಸೊ ಇದನ್ನು ನೀವು ಏನು ಮಾಡಬೇಕಪ್ಪ ಅಂತಂತಂದ್ರೆ, ಇದಕ್ಕೆ ನೀವು ಯಾವುದಾದ್ರೂ ಆಯಿಲ್ ನಿಮಗೆ ಇಷ್ಟ ಆಗುವಂಥ ಆಯಿಲ್ ಒಂದು ಸ್ಪೂನ್ ಹಾಕಿರಿ. ಹಾಕಿ ಚಲೋ ತೆಂಗೆ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡ್ಕೊಂಡು ಇದನ್ನ ಏನು ಮಾಡೋಪ್ಪ ಅಂತಂದ್ರೆ, ನಿಮಗೆ ಹೆಂಗೆ ಬೇಕಲ್ರಿ ಅಂದ್ರೆ ನೀವು ಇದನ್ನು ಹೇರ್ ಬುಡಕ್ಕೆ ಮೇನಾಗಿ ಇದಕ್ಕೆ ಹೇರ್ ಬುಡಕ್ಕೆ ಹಚ್ಕೊಳ್ರಿ. ಹಚ್ಕೊಂಡಾದ್ಮೇಲೆ ನಿಮಗೆ ಉಳಿದ್ರೆ ಒಂದು ವೇಳೆ ನೀವು ಕೂದಲಕ್ಕೂ ಸಹಿತ ಇದನ್ನ ಅಪ್ಲೈ ಮಾಡ್ಬೋದು. ಇದನ್ನು ಮಾಡೋದ್ರಿಂದ ನಿಮ್ಮ ಕೂದಲನ್ನ ಹೇಳಿದೆ ಆಲ್ಮೋಸ್ಟ್ ಎಲ್ಲ ಹೇಳಿಬಿಟ್ಟೀನಿ. ಸೊ ಇದ್ರ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಅಷ್ಟೊಂದು ಸೂಪರ್ ಆಗಿದೆ ರೀ. ಮತ್ತೆ ಮತ್ತೆ ಹೇಳಿದ್ರೆ ನಿಮಗೂ ಬೇಸರ ಆಗುತ್ತೆ, ನಮಗೂ ಹೇಳೋಕೆ ಚಂದ ಅನ್ಸೋದಿಲ್ಲ. ಸೊ ಇದನ್ನು ಹಚ್ಕೊಂಡು ಒಂದು ತಾಸು ಬಿಟ್ಟು ನೀವು ಶಾಂಪು ಅವತ್ತಿನ ದಿನ ಶಾಂಪು ಮಾಡಬೇಡ್ರಿ, ಮಾರನೇ ದಿನ ನೀವು ಶಾಂಪು ಮಾಡಿರಿ. ಅವತ್ತಿನ ದಿನ ಶಾಂಪು ಮಾಡೋ ಅವಶ್ಯಕತೆ ಇಲ್ಲ. ಮಾರನೇ ದಿನ ಶಾಂಪು ಆದಮೇಲೆ ನೀವು ಕಂಡೀಷ್ನರ್ ಹಾಕೋ ಅವಶ್ಯಕತೆ ಇರೋಂಗಿಲ್ಲ. ಯಾಕಂದ್ರೆ ಕಂಡೀಷ್ನರ್ ಕೆಲಸ ಎಲ್ಲ ಆಲ್ರೆಡಿ ಮಾಡಿಬಿಟ್ಟಿದೆ ರೀ ಇದು. ಆಮೇಲೆ ಮ್ಯಾನೇಜಬಲು ಮಾಡಿರುತ್ತೆ. ಈಗ ಸಿರಮ್ ಎಲ್ಲ ಹಚ್ಕೋತೀರಿ ನೀವು ಕೂದಲು ಮ್ಯಾನೇಜಬಲ್ ಆಗಲಿ ಅಂಥೇಳಿ, ಏನೂ ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ ರೀ. ಸೊ ನಾ ಇಲ್ಲಿ ಹಚ್ಕೊಂಡೆ ತೋರಿಸ್ಲಿಕ್ಕತ್ತೀನಿ ನಿಮಗೆ. ಸೊ ಸೂಪರಾಗಿರುವಂಥ ರಿಸಲ್ಟ್ ರೀ. ನೀವು ಕೂಡ ಈ ರಿಸಲ್ಟ್ನ ಶೇರ್ ಮಾಡ್ದಂಗೆ ಮರೀಲಿಕ್ಕೆ ಹೋಗ್ಬೇಡ್ರಿ. ಮತ್ತು ನೆಕ್ಸ್ಟ್ ಸಿಗ್ತೀನಿ. ನಮಸ್ಕಾರ, ಜೈ ಹಿಂದ್.